ನನಗೆ kannada ಅಂದ್ರೆ kannada ಭಾಷೆಗೆ ಯಾರು ಪ್ರಾಮುಖ್ಯತೆ ಕೊಡ್ತಾರೋ ಅವ್ರು ನನಗೆ ಬಹಳ ಇಷ್ಟ ಆಗ್ತಾರೆ.
Thank you.
ಅದ್ರಲ್ಲಿ ನೀವು ಕೂಡ ಇದ್ದೀರಾ.
<laughs>
kannada ಕಲ್ತಿದ್ದು ಹೇಗೆ ಅಂತ ಇದು ಒಂದ್ ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೋಸ್ಕರ ಈ ಕ್ವಶನ್ ಕೇಳ್ತಾ ಇದ್ದೀನಿ.
<laughs> ನನ್ಗೇನೋ ಗೊತ್ತಿಲ್ಲ, ಇನ್ನೂ ಕಲಿತಾ ಇದ್ದೀನಿ.
ಹಾ.
ಬಟ್ ಒಂದು ತುಂಬಾ ಆಸೆ ಇತ್ತು ದಟ್ ನಾನು ಚೆನ್ನಾಗಿ ಮಾತಾಡ್ಬೇಕು, ನಾನ್ ಕನ್ನಡದಲ್ಲಿ ಮಾತಾಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ಸೊ ತಪ್ಪ ತಪ್ಪಾಗಿ ಮಾತಾಡ್ದಿದ್ರೆ ಕೂಡ ಹಂಗೆ ಮಾತಾಡ್ಕೊಂಡು ಬಂದಿರೋರು ನಾನು.
ಹಾ.
ಅಂಡ್ ಯಾರು ಕರೆಕ್ಟ್ ಮಾಡಿರೋರು thanks to them, because ಒಂದಷ್ಟು ಕಲ್ತಿದ್ದೀನಿ.
ಹಾ.
ಫಾರ್ಮಲ್ ಆಗಿ ಟ್ರೈನಿಂಗ್ ತಗೊಂಡಿಲ್ಲ, ಎಲ್ಲರನ್ನ ಮಾತು ಕೇಳಿ ನಿಮ್ಮಂಥವ್ರು ಮನೆಯಲ್ಲಿ ಇರೋರ್ ಜೊತೆ ಮಾತಾಡಿ ಮಾತಾಡಿ ಕಲ್ತಿದ್ದೀನಿ.
ಹಾ. ಹ್ಮ್.
ಸೊ ಇನ್ನೂ ಆಸೆ ಇದೆ ನಾನು ಓದ್ಬೇಕು ಅಂತ, Because ಏನಾದ್ರು ಆರ್ಟಿಕಲ್ಸ್ ಬಂದ್ರೆ ನಾನು ಹುಡ್ಕಾಡ್ತೀನಿ, ಯಾರು ಒಬ್ರು ಓದ್ಕೊಡಿ ಇದು ನನಗೆ ಅಂತ.
ಹ್ಮ್. ಹಾ. ಹ. ಹಾ.
ಸೊ ಅದು ಒಂದು. ಬಟ್ ಆಯುಷ್ ತುಂಬಾ ಚೆನ್ನಾಗಿ ಓದ್ತಾರೆ, ನನ್ ಮಗ ಹೇಳ್ಕೊಡ್ತಾರೆ ನನಗೆ.
ಹಾ. ಹ್ಮ್ ಹ್ಮ್. ಹಾ.
ಸೊ ಅದು ಒಂದು ಪ್ರಯತ್ನ ಇದೆ ಏನೋ.
ಹ್ಮ್.
ಬಟ್ ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡ್ತಿದ್ದಾರೆ ಅಲ್ವಾ ಇವಾಗ?
ಹ್ಮ್. ಇವಾಗ ನೀವು kannada ಅಂತೂ ಭರ್ಜರಿಯಾಗಿ ಚೆನ್ನಾಗ್ ಮಾತಾಡ್ತಾ ಇದ್ದೀರಾ ಖಂಡಿತ.
ಹೌದಾ? Thank you, thank you so much.
ಯಾಕಂದ್ರೆ ಫಸ್ಟ್ ಮೇಡಮ್ kannada ಮಾತಾಡ್ತಾರ ಪೂರ್ತಿ ಅಥವಾ ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ನಮ್ಮ ಜೊತೆಗೆ ನಮ್ kannada ಭಾಷೆನ ಮಾತಾಡ್ದವ್ರಿದ್ದಾಗ ಆ ಒಂದು ಇಂಟರ್ವ್ಯೂ ಸಂಪೂರ್ಣ ಆಗತ್ತೆ.
ಹೌದು ಹೌದು
ಅದ್ರಲ್ಲಿ ನೀವು ಮುಂಚಿಂದಾನು ಎಲ್ಲಾ ಸಪೋರ್ಟ್ ಮಾಡ್ತಾ ಇರ್ತೀರಾ, ಎಲ್ಲಾ ಒಂದ್ ಮೂವಿಗಳಲ್ಲೂ ಕೂಡ ಬರ್ತಿರ್ತೀರಾ, ಕನ್ನಡದಲ್ಲೇನೆ ಬೈಟ್ಗಳನ್ನ ಕೊಡ್ತಾ ಇರ್ತೀರಾ.
ಹೌದು ಹೌದು ಹೌದು.
ಅದೆಲ್ಲ ಹೇಗೆ ನಿಮ್ಗೆ ಅಂದ್ರೆ ಆ, ಈ ರೀತಿ ಸ್ಟಾರ್ಟಿಂಗ್ ಅಲ್ಲೇ ನಿಮ್ಗೆ kannada ಅಂದ್ರೆ ಸಿನಿಮಾಗ್ ಬರ್ತೀರಾ, ಅವಾಗಿನ್ನ ನೀವು ಕೋಲ್ಕತ್ತಾದಿಂದ ಬಂದಿರ್ತೀರಾ, ಅಷ್ಟೊಂದ್ ಬರ್ತಾ ಇರಲ್ಲ.
ನನಗೆ ಖುಷಿ. ಹೌದು ಹೌದು
ಮದ್ವೆ ಆದ್ಮೇಲೆ ನೀವು kannada ಕಲ್ತಿದ್ದ ಅಥವಾ?
ಹೌದು, ಮದುವೆ ಆದ್ಮೇಲೆ.
ಹ್ಮ್.
ಬಟ್ ಅದು ಸ್ಟಾರ್ಟ್ ಆಗಿತ್ತು ನಾನು ಇಲ್ಲಿ ಮೂವೀಸ್ ಮಾಡಿದಾಗ.
ಹ್ಮ್.
ಸೊ ಎಚ್ ಟು ನಾನು ಫಸ್ಟ್ ಶೂಟಿಂಗ್ ಮಾಡಿದೆ, ಅವಾಗಿಂದ ಸ್ಟಾರ್ಟ್ ಆಯ್ತು. ಸೊ ನಾನು ಯಾವಾಗ ಕೇಳ್ತಿದ್ದೆ ಈ ಡೈಲಾಗ್ದು ಅರ್ಥ ಏನು, ಅಥವಾ ಲೈಕ್ ವಿಷ್ಣು ಸರ್ ಜೊತೆ ಮಾತಾಡಿದಾಗ ನಾನು ಪೂರ್ತಿ ತಿಳ್ಕೊಂಡೇ ಬರೋರು ಸೆಟ್ಗೆ ಯಾವಾಗ ದಟ್ ನಾನು ಏನ್ ಮಾತಾಡ್ತಾ ಇದೀನಿ, ನನ್ಗೆ one two three four five six seven eight ಅಲ್ಲಿ ಎಕ್ಸ್ಪ್ರೆಷನ್ಸ್ ಕೊಡೋ ಥರ ಎಲ್ಲ ಕೆಲವರು ಹಂಗೆ ಮಾಡ್ತಾರೆ.
ಹ್ಮ್. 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 ಹ್ಮ್.
ಬಟ್ ನಾನು ಇಲ್ಲ ಇಲ್ಲ ನನ್ಗೆ ಇದು ಗೊತ್ತಾಗ ನಾನು ಡೈಲಾಗ್ಸ್ ತಗೊಂಡೇ ಕೂತಿರ್ತಿದ್ದೆ ಯಾವಾಗ ಪ್ರಾಕ್ ಮಿರರ್ ಹತ್ರ ಪ್ರಾಕ್ಟೀಸ್ ಮಾಡೋರು.
ಹ್ಮ್. ಹೌದು.
ಆಮೇಲೆ ತುಂಬಾ ಕ್ವೆಶನ್ಸ್ ಕೆಲವರು ನಾನು ಇದು ಈ ಒಂದು ಪದದ ಅರ್ಥ ಹೇಳಿ ನನಗೆ ಅಂತ.
ಹಾ.
ಸೊ ತುಂಬಾ ಸತಿ ನಮ್ಮ ಮನೆಯವರು ಹೇಳ್ತಾರೆ, ಅಯ್ಯೋ ಅದು ಪರವಾಗಿಲ್ಲ ಒಂದಷ್ಟು ಇಂಗ್ಲಿಷ್ ಬಳಸು ತೊಂದ್ರೆ ಇಲ್ಲ.
ಹಾ.
ಇಲ್ಲ ಇಲ್ಲ ನನ್ಗೆ ಅದ್ರದ್ದು ಗೊತ್ತಾಗ್ಬೇಕು ಅಂತ.
ಹಾ.
ಸೊ ಹಾಗೆ ಸ್ವಲ್ಪ ನಾನು ನನಗೆ ಈ ಸತಿ ಆಕ್ಚುಲಿ ಹೈದರಾಬಾದಲ್ಲಿ ನಾನು ಇಂಗ್ಲಿಷ್ ಮಾತಾಡಿದ್ರೆ ನನ್ಗೆ ಬೇಜಾರಾಗ್ತಿತ್ತು, ಅಯ್ಯೋ ಒಂದಷ್ಟು ತೆಲುಗು ಮಾತಾಡ್ಬೇಕು.
ಹಾ. ಹಾ.
ಸೊ ನನ್ಗೆ ಅದು ರೆಸ್ಪೆಕ್ಟ್, ಒಂದ್ ಜಾಗಕ್ಕೆ ಹೋಗಿದ್ರೆ ಅವ್ರದ್ದು ಲ್ಯಾಂಗ್ವೇಜ್ ನಾವು ಕಲಿಬೇಕು.
ಭಾಷೆ ಮೇಲೆ ಇರ್ಬೇಕಿರ್ಬೇಕು.
ಇಲ್ಲಿ ಇದು ನನ್ನ ಮನೆ ಈಗ.
ಹ್ಮ್.
ಸೊ ನನ್ ಸೊ ನನಗೆ ಮೊದ್ಲಿಂದ ಇತ್ತು ದಟ್ ನಾನ್ ಆದಷ್ಟು ಬೇಗ kannada ಕಲಿಬೇಕು, ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಹ್ಮ್ ಹೌದು. ಹ್ಮ್.
ನಾನ್ ಮಾತಾಡ್ಲಿಲ್ಲ ಮಕ್ಳು ಹೆಂಗ್ ಕಲಿತಾರೆ?
ಹ್ಮ್ ಹೌದು.
ಸೊ ಅದೆಲ್ಲ ಇತ್ತು. ಆಮೇಲೆ ನನ್ನ ಫ್ಯಾಮಿಲಿ ಮೆಂಬರ್ಸ್, ಉಪೇಂದ್ರ ಅವ್ರ ರಿಲೇಟಿವ್ಸ್ ತುಂಬಾ ಜನ ಬರೀ kannada ಮಾತಾಡ್ತಾರೆ, ಅವ್ರ ಜೊತೆ ಮಾತಾಡ್ಬೇಕಂದ್ರೆ ಒಂದ್ ರಿಲೇಶನ್ಶಿಪ್ ಬೆಳೆಸ್ಬೇಕಂದ್ರೆ ಆ ಆ ಜಾಗ ಬಗ್ಗೆ ನಿಜವಾಗ್ಲೂ ಗೊತ್ತಾಗ್ಬೇಕಂದ್ರೆ ಆ ಜಾಗದ ಇಮೋಷನ್ ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಇರುತ್ತೆ.
ಹ್ಮ್. ಹ್ಮ್ ಹ್ಮ್. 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 ಖಂಡಿತ.
ಸೊ ಅದು ನಾವು ನಾ ಹಿಡಿಲಿಲ್ಲ ಅಂದ್ರೆ, ಅದು ನಾವು ಮಾತಾಡ್ಲಿಲ್ಲ ಅಂದ್ರೆ ಹೇಗೆ?
ಹ್ಮ್.